ಮಾನ್ಯ ಬೇರೆಯವರಾಗಿದ್ದರೆ ನಾನು ಈ ರೀತಿ ಉತ್ತರಕ್ಕೆ ನಾನೇನು ಆರಾಮ್ಸೆ ಕೂತ್ಬಿಡ್ತಾ ಇದ್ದೆ, ಆರಾಮ್ಸೆ ಕೂತ್ಕೊಂತಾ ಇದ್ದೆ. ಬೇರೆ ಮುಖ್ಯಮಂತ್ರಿ ಆಗಿದ್ರೆ. ಕೊನೆಯವ್ರು ಕೇಳಿ, ತಾವು ತಮ್ಮ ಜೀವನವನ್ನೇ ಪ್ರಾರಂಭ ಮಾಡಿದ್ದು ಕನ್ನಡ ಕಾವಲು ಸಮಿತಿಯಿಂದ, ಕನ್ನಡದ ಕಟ್ಟಾಳು. ನನ್ನ ಮೊನ್ನೆನು ಪದ ಹೇಳಿದೆ, ಅದೇನೋ ಹೇಳಿದೆ, ನಾನು ನಿಮ್ ನಾಲ್ಗೆ ಕಟ್ ಮಾಡಿದ್ರು ಮೂಗ್ನಲ್ಲಾದ್ರೂ ಕನ್ನಡ ಪದ ಹೇಳ್ತೀನಿ. ಆ ಒಂದು ಸಂಸ್ಕೃತಿಯಿಂದ ಬಂದಂಥವ್ರು ನೀವು.
ಹೌದು
ಹಾ
ಹೌದಪ್ಪ.
ಹಾ ನೋಡಿ, ಹೌದು ಹುಲಿ ಕಂತು. ನನಗೆ ಅರ್ಥ ಆಗದೆ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಕೆ ಪಿ ಎಸ್ ಸಿ ಅವರು ಮೊದಲು ಕನ್ನಡ ಟ್ರಾನ್ಸ್ಲೇಷನ್ ಆಯಿತು.
ಹ್ಮ್ ಹೇಳಿ.
ಆ ಟ್ರಾನ್ಸ್ಲೇಷನ್ ಒಂದು ಸಮಿತಿ ನೇಮಕ ಮಾಡಿದ್ರು. ಅದರಲ್ಲಿ ಆರು ತಪ್ಪಾಗಿದೆ. ಆರು ತಪ್ಪಿಗೋಸ್ಕರ ನಾವು ರೀ ಎಕ್ಸಾಮ್ ಮಾಡಿದ್ರಿ ಅಂತ ಅಲ್ವಾ? ಕರೆಕ್ಟ್
ಹಾ ಹಾ
ಇಲ್ಲ, ಹತ್ತ ಹತ್ತು ಅಂದ್ರೆ ಆರು ಆರಾದ್ಮೇಲೆ ಎಕ್ಸ್ಟ್ರಾ ಆದ್ರೆ ಮಾಡಬೇಕು ಅಂತ ಅವರ ಕಾನೂನಲ್ಲಿ ಇದೆ. ನಾನು ನೀವು ತಾವು ಕನ್ನಡ ಕಾವಲು ಸಮಿತಿಯಲ್ಲ, ನಿಮಗೆ ಏನು ದಾಖಲೆ ಇಲ್ದಿದ್ದು ನಾನೇನು ಮಾತಾಡಲ್ಲ. ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪನ್ನ ಹುಡುಕಿದ್ವಿ, ಐವತ್ತೊಂಬತ್ತು ತಪ್ಪು ಫಸ್ಟ್ ಟೈಮ್ ಆದಾಗ.
ಅದು ಹಾ
ಒಂದು ನಿಮಿಷ ಸರ್, ಮಾತಾಡ್ಬಿಡ್ತೀನಿ. ನೀವು ಮಾತಾಡಿದಾಗ ನಾನು ಎಷ್ಟು ಕೂಲಾಗಿ ಕೇಳಿದ್ದೀನಿ ಸರ್.
ಮಾತಾಡಿ ಮಾತು.
ಹಾ, ನಿಮ್ಮ ಬಗ್ಗೆ ಹೊಗಳಿದ್ದೀನಿ ನಾನು, ಏನೋ ಕನ್ನಡ ಕಾವಲು ಸಮಿತಿ, ಕನ್ನಡದ ಕಟ್ಟಾಳು ಎಲ್ಲ ಹೇಳಿದ್ದೀನಿ.
ನಾ ನಾನು ಮಾತಾಡಲ್ಲ,
ಇನ್ನೇನು ಹೇಳ್ಬೇಕು ನಾನು?
ಏನು ಮಾತಾಡಲ್ಲ.
ಹಾ, ಮತ್ತೆ ಸರಿ, ತಾವು ಅವರು ಐವತ್ತೊಂಬತ್ತು ತಪ್ಪಾದಾಗ ಅವರು ಯಾರು ಆ, ಲೋಕಸೇವಾ ಆಯೋಗದವರು ಹತ್ತೇ ಹತ್ತು ತಪ್ಪಾಗಿದೆ ಅಂತ ಹೇಳಿದ್ರು. ನಾನು ನಿಮಗೆ ದಾಖಲೆ ಕೊಡ್ತೀನಿ.
ತಜ್ಞರ ಸಮಿತಿ
ತಜ್ಞರು ಅದೇ ನಿಮಗಿಂತ ಅಲ್ಲ ಸರ್, ಅವರ ಅವ್ರ ತಜ್ಞರ ಸರ್, ಅವರು ರೋಗಗ್ರಸ್ತರು, ಅವರು ರೋಗಗ್ರಸ್ತರು ಅಲ್ಲಲ್ಲ.
ನಾನು ಹೇಳಿರೋದಲ್ಲ ಅಂತ they so called so called expert committee.
ತಜ್ಞರಾಗಿದ್ರೆ sir question paper print ಮಾಡಕ್ ಮುಂಚೆ ಜ್ಞಾನ ಇದ್ರೆ ನೋಡ್ಬೇಕಾಗಿತ್ತಲ್ಲ, ಅವರು ಜ್ಞಾನ ಇದ್ರೆ ನೋಡ್ಬೇಕಾಯ್ತಲ್ಲ.
I agree I agree with you, agree with you.
ಅವ್ರಿಗೇನ್ಕೆ ಎರಡೂವರೆ ಲಕ್ಷ ಸಂಬಳ ಏನ್ ಕೊಡ್ತಾ ಇದೀರಿ ನಾವು? car ಯಾಕೆ ಕೊಡ್ತಾ ಇದ್ದೀರಿ ಅವ್ರಿಗೆ? expert ಅಂತ ಯಾಕೆಲ್ಲ ಸೆಲೆಕ್ಷನ್ ಮಾಡಿದ್ರಿ? ವೈ ನಿಮ್ ಸಾರ್ ನಿಮ್ಗೆ ಹೇಳ್ತಾ ಇಲ್ಲ ನಾನು, ನೀವು ಅವರು ಎಕ್ಸ್ಪರ್ಟ್ ಅಂತ ಹೇಳಿದ್ರಲ್ಲ, ಯಾವ್ದ್ರಾಗ ಎಕ್ಸ್ಪರ್ಟ್ ಅವರು?
ನಾನ್ ಮಾಡಿಲ್ಲಪ್ಪ.
ಯಾವ್ದ್ರ? ನಾನು ನಿಮ್ಗೆ ನೋಡಿ ಸರ್, ಎರಡೂ ಕಳಿಸ್ತೀವಿ ಸರ್, ಎರಡೂ ಪ್ರಶ್ನೆ ಪತ್ರಿಕೆ ಇದೆ ನಿಮ್ಮ ಹತ್ರ, ಇಲ್ಲೇ ಕಳಿಸ್ತೀನಿ. ನೀವು ಇಲ್ಲೇ ನಾನು ಮಾರ್ಕ್ ಮಾಡಿದ್ದೀನಿ, ನೀವೇನು ಹುಡ್ಕಂಗೂ ಇಲ್ಲ. ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪು ಮಾಡವ್ರೆ. ಸೆಕೆಂಡ್ ಟೈಮು ಆದ್ಮೇಲೆ.